ನಿಮಗೆ ಇನ್ನೂ ನೆನಪಿರಬಹುದು, ಮೊನ್ನೆ ತಾನೇ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೆಲಸ ಮಾಡೋ ಸಿಬ್ಬಂದಿಯೊಬ್ಬರು ಲಂಚ ಸ್ವೀಕರಿಸಿದ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೇ ವಿಡಿಯೋ ಸಂಬಂಧ ನಿಮ್ಮ CTV news ವರದಿಯನ್ನು ಪ್ರಸಾರ ಮಾಡಿತ್ತು. ಅದರ ಫಲವಾಗಿ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿಗಳೇ ಖುದ್ದು ಭೇಟಿ ನೀಡಿದ್ದರು. ಈ ವೇಳೆ ಲಂಚ ಸ್ವೀಕರಿಸುತ್ತಿದ್ದ ಸಿಬ್ಬಂದಿ ಶ್ರೀಧರ್ ಎಂಬಾತನನ್ನು ಜಿಲ್ಲಾ ನೋಂದಣಾಧಿಕಾರಿ ಕಚೇರಿಗೆ ವರ್ಗಾವಣೆಯನ್ನು ಮಾಡಿದ್ದಾರೆ. ಅಲ್ಲಿಗೆ ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಎಲ್ಲಾ ಲಂಚಾವತಾರಕ್ಕೆ ತೆರೆ ಬಿತ್ತು ಎಂದು ಭಾವಿಸಿದ್ದರೆ ಅದು ನಿಮ್ಮ ತಪ್ಪು. ಯಾಕೆ ಅಂತೀರಾ? ನಿಮಗೆಲ್ಲ ಗೊತ್ತಿರುವಂತೆ ಇಂದು ಭಾನುವಾರ. ಕೆಲಸದ ದಿನಗಳಲ್ಲಿಯೇ ಕಂದಾಯ ಇಲಾಖೆ ಕಚೇರಿಗಳಲ್ಲಿ ಕೆಲಸ ಮಾಡೋದು ಅಷ್ಟಕ್ಕಷ್ಟೇ. ಇನ್ನು ರಜಾ ದಿನಗಳಲ್ಲಿ ಇವರು ಕೆಲಸ ಮಾಡೋದು ಕನಸು ಅಂತ ಭಾವಿಸಬೇಡಿ. ಯಾಕೆಂದರೆ ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಭಾನುವಾರದ ಇಂದು ಕೂಡ ಈ ಕಚೇರಿ ಸಿಬ್ಬಂದಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಇವರ ಕರ್ತವ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸೋಣ ಅಂತ ಭಾವಿಸಬೇಡಿ. ಇವರು ಮಾಡುತ್ತಿದ್ದ ಕೆಲಸ ಏನು, ಅದಕ್ಕೆ ಕಚೇರಿ ಮುಖ್ಯಸ್ಥರಾದ ಸಬ್ ರಿಜಿಸ್ಟ್ರಾರ್ ಅವರ ಅನುಮತಿ ಪಡೆಯಲಾಗಿದೆಯಾ ಎಂಬ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ಅಲ್ಲಿಗೆ ಇವರು ಭಾನುವಾರದ ಇಂದು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮಾಡುತ್ತಿರೋದು ಸಕ್ರಮ ಅಲ್ಲ, ಅಕ್ರಮ ಎಂಬುದು ಬಹಿರಂಗ ಸತ್ಯ.
ಯಾವ ಯಾವನ?
ಇಲ್ಲಿ ಕ್ಯಾಮೆರಾ ಮುಂದೆ ಕ್ಯಾಟ್ ವಾಕ್ ಮಾಡಿಕೊಂಡು ಹೋಗ್ತಾ ಇದ್ದಾರಲ್ಲ, ಈತನ ಹೆಸರು ಲಕ್ಷ್ಮಣ್ ಅಂತೆ. ಈತ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಭಾನುವಾರ ರಾಜಾರೋಷವಾಗಿ ಒಳ ಪ್ರವೇಶಿಸಿದ್ದಾರೆ. ಇನ್ನು ಸಬ್ ರಿಜಿಸ್ಟ್ರಾರ್ ಅವರೇ ಹೇಳುವಂತೆ ಈ ಲಕ್ಷ್ಮಣ್ ಸ್ಟಾಂಪ್ ಎಂಟರ್ ಎಂದು ಹೇಳಿದ್ದಾರೆ. ಸ್ಟಾಂಪ್ ಎಂಟರ್ ಎಂದರೆ ಸಬ್ ರಿಜಿಸ್ಟ್ರಾರ್ ಕಚೇರಿ ಮುಂದೆ ಕೆಲಸದ ದಿನಗಳಲ್ಲಿ ನೋಂದಣಿ ಮಾಡಿಸಲು, ಸ್ಟಾಂಪ್ ಪೇಪರ್ ಮಾರಾಟ ಮಾಡಲು ಸರ್ಕಾರವೇ ಅನುಮತಿ ನೀಡಿದ ಒಂದು ಹುದ್ದೆ. ಇದಕ್ಕೆ ಸರ್ಕಾರ ವೇತನ ನೀಡೋದಿಲ್ಲ. ಸ್ಟಾಂಪ್ ಪೇಪರ್ ಮಾರಾಟದಲ್ಲಿ ಇಂತಿಷ್ಟು ಅಂತ ಅವರಿಗೆ ಹಣವನ್ನು ಜಮೀನು ಖರೀದಿಸುವವರೇ ನೀಡುತ್ತಾರೆ. ಅಂತಹ ಸ್ಟಾಂಪ್ ಎಂಟರ್ ಲಕ್ಷ್ಮಣ್ ರಜಾ ದಿನವಾದ ಇಂದು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯೊಳಗಿನ ರೆಕಾರ್ಡ್ ರೂಮಿನಲ್ಲಿ ಏನು ಕೆಲಸ ಎಂಬ ಪ್ರಶ್ನೆಗೆ ಸಬ್ ರಿಜಿಸ್ಟ್ರಾರ್ ಅವರು ನಿರುತ್ತರರಾಗಿದ್ದಾರೆ.
ಇನ್ನು ಪ್ರತಿ ಭಾನುವಾರ ಜಿಲ್ಲೆಯ ಒಂದೊಂದು ತಾಲೂಕಿನ ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನು ತೆರೆಯಲಾಗುತ್ತಂತೆ. ಇದು ನಾನು ಹೇಳುತ್ತಿರೋ ಮಾತಲ್ಲ, ಖುದ್ದು ಸಬ್ ರಿಜಿಸ್ಟ್ರಾರ್ ಅವರೇ ಹೇಳಿರೋ ಮಾತು. ಕಳೆದ ವಾರವೇ ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಬಾಗಿಲು ತೆರೆಯಲಾಗಿತ್ತಂತೆ. ಹಾಗಾಗಿ ಈ ವಾರ ತೆರೆಯುವಂತಿಲ್ಲ. ಆದರೂ ಯಾಕೆ ತೆಗೆದಿದ್ದರು ಎಂಬ ಪ್ರಶ್ನೆಗೆ ಯಾರದೋ ಚಿಂತಾಮಣಿಯವರಿಗೆ ಸೇರಿದ ಪ್ರಕರಣವೊಂದರ ದಾಖಲೆ ಬೇಕು ಎಂದು ಪ್ರಕಾಶ್ ಹೇಳಿದರು. ಹಾಗಾಗಿ ನಾನೇ ಕೊಡಲು ಹೇಳಿದ್ದೆ ಎಂದು ಸಬ್ ರಿಜಿಸ್ಟ್ರಾರ್ ಅವರು ಹೇಳಿದ್ದಾರೆ. ಆದರೆ ಸಬ್ ರಿಜಿಸ್ಟ್ರಾರ್ ಹೇಳಿದ ಪ್ರಕಾಶ್ ಅವರು ಕಚೇರಿಯ ಸುತ್ತಮುತ್ತ ಕೂಡ ಸುಳಿದಿರಲಿಲ್ಲ. ಅಲ್ಲಿ ಇದ್ದವರು ಲಕ್ಷ್ಮಣ್ ಮತ್ತು ಕುಮಾರಸ್ವಾಮಿ ಮಾತ್ರ.
ಅದು ಯಾವನ
ಯಾರು తీస్తావు ఈవిడ అయ్యా?
ಇವಡು ಭಾನುವಾರ ಪುಟ್ಲು ಯಾವೇ ಸಬ್ ರಿಜಿಸ್ಟ್ರೇಷನ್ ఉండేలే.
ಚಿಂತಾಮಣಿ ಐತಲ್ಲ
ಕ ಚಿಂತಾಮಣಿ ಏನಾರ ಪರವಾಗಿಲ್ಲ.
చింతామణి ಯಾವ್ದಾಗ ಇದೆತ್ಕೊಂಡ್
ಕೋರ್ಟ್ ಕೇಸ್ ಇದೆ.
ಯಾಕೋ ಅಟ್ಕೆ ಸರ
ಚಿಂತಾಮಣಿ ಏನೋ ಫೋನ್ ಮಾಡಿದ್ರು, ಕೋರ್ಟ್ ಕೇಸ್ ಇದೆ, ಚೆಕ್ ಮಾಡ್ಬೇಕು.
ಫೋನ್ ನಂಬರ್ ಕೊಡಿ ಅವ್ರದ್ದು.
ಸರ್ವೆ ನಂಬರ್ ಎಷ್ಟು ಹೇಳಿದ್ ನೀವು? ಹಲೋ, ಇದು ಯಾವ ಊರ್ದು ಹೇಳ್ದಲ್ಲ?
ಈ ಸ್ಟ್ರಂಕ್ಲ ಅಂತ ಎತ್ಕೊ ತಗೊಂಡಾರ.
ಅದೇ ಪೇಮೆಂಟಿಗೆ ಹಾಕತ್ತೇನಾ?
ಯಾವ್ದು?
ಹ್ಞೂ, ಅದೇ ಲಕ್ಷ್ಮಣ್ ಬಂದ. ಸರ್ವೆ ನಂಬರ್ ಹೇಳು, ನಿಮ್ಮ ಸಾಹೇಬ್ರು ಹೇಳಿದ್ರು.
ಇನ್ನು ಈ ಕುಮಾರಸ್ವಾಮಿ ಎಂಬುವವರು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸೋ ಸಿಬ್ಬಂದಿ ಅಲ್ವಂತೆ. ಈತ ಜಿಲ್ಲಾ ನೋಂದಣಾಧಿಕಾರಿ ಕಚೇರಿಯಲ್ಲಿ ಕರ್ತವ್ಯ ಎಂದು ಮೂಲಗಳು ಹೇಳಿವೆ. ಹಾಗಾದರೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಈತನಿಗೇನು ಕೆಲಸ ಎಂಬ ಪ್ರಶ್ನೆಗೂ ಸಬ್ ರಿಜಿಸ್ಟ್ರಾರ್ ಬಳಿ ಉತ್ತರವಿಲ್ಲ. ಇಲ್ಲಿ ನೋಡಿ, ಭಾನುವಾರದ ಇಂದು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಕಡತಗಳ ಕೊಠಡಿಯಲ್ಲಿ ಈ ಕುಮಾರಸ್ವಾಮಿ ಎಂಬ ವ್ಯಕ್ತಿಗೆ ಏನು ಕೆಲಸ? ಲಕ್ಷ್ಮಣ್ ಮತ್ತು ಕುಮಾರಸ್ವಾಮಿ ಎಂಬ ಇವರಿಬ್ಬರು ರಜಾದಿನ ಕಡತಗಳನ್ನು ತೆಗೆಯಲು ಯಾರು ಅನುಮತಿ ಕೊಟ್ಟಿದ್ದಾರೆ? ಇವರಿಬ್ಬರೂ ವಿಡಿಯೋ ಮಾಡದಂತೆ ಬೇಡಿಕೊಂಡರು, ಕೇಸ್ ಹಾಕುವುದಾಗಿ ಬೆದರಿಸಿದರು. ಹಾಗಿದ್ದರೂ ವಿಡಿಯೋ ಮಾಡಲಾಗಿದೆ. ಕೊನೆಗೆ ಏನಾದರೂ ಸೆಟಲ್ಮೆಂಟ್ ಮಾಡೋಣ ಅಂತ ಕೆಲ ಪತ್ರಕರ್ತರೊಂದಿಗೆ ವ್ಯವಹಾರಕ್ಕೂ ಯತ್ನಿಸಿದರು.
ಪ್ರಯತ್ನ ಮಾಡುತ್ತಿದ್ದಾರೆಂದರೆ ಇವರು ಖಂಡಿತವಾಗಿಯೂ ಮಾಡಬಾರದ ಕೆಲಸವನ್ನ ಅನುಮತಿ ಇಲ್ಲದೆ ಮಾಡುತ್ತಿದ್ದಾರೆ ಎಂಬ ಶಂಕೆಯಿಂದಲೇ ಇಂದು ಈ ಸ್ಟೋರಿ ಮಾಡಲಾಗಿದೆ. ಅದೇ ಕಾರಣಕ್ಕೆ ಸ್ಪಷ್ಟೀಕರಣ ಪಡೆಯಲು ಸಬ್ ರಿಜಿಸ್ಟ್ರಾರ್ ಅವರಿಗೆ ಹಲವಾರು ಬಾರಿ ಕರೆ ಮಾಡಲಾಯಿತು. ಆದರೂ ಅವರು ಕರೆ ಸ್ವೀಕರಿಸಲೇ ಇಲ್ಲ. ನಂತರ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಕರೆ ಮಾಡಲಾಯಿತು. ಕರೆ ಸ್ವೀಕರಿಸಿದ ಜಿಲ್ಲಾ ನೋಂದಣಾಧಿಕಾರಿಗಳು ಇದು ತಮ್ಮ ಗಮನಕ್ಕೆ ಬಂದಿಲ್ಲ ಎಂದು ಹೇಳುವ ಮೂಲಕ ನುಣುಚಿಕೊಂಡರು. ಜಿಲ್ಲಾ ನೋಂದಣಾಧಿಕಾರಿಗಳ ಮಾತುಗಳನ್ನು ನೀವೇ ಕೇಳಿಸಿಕೊಳ್ಳಿ.
ಸರ್, ಇವತ್ತು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬ ಭಾನುವಾರ ಬಾಗಿಲು ತೆಗೆದು ಕೆಲಸ ಮಾಡ್ತಾ ಇದ್ರು.
ಹಾಂ.
ಅದಕ್ಕೆ ಸಬ್ ರಿಜಿಸ್ಟ್ರಾರ್ ಅವರ ಅನುಮತಿ ಇದೆಯಾ? ನಾನು ಹೋಗಿ ಕ್ಯಾಮ್ರಾ ಎತ್ಕೊಂಡು ಹೋಗೋಷ್ಟರಲ್ಲಿ ಬಾಗಿಲು ಹಾಕ್ಕೊಂಡು ಹೊರಟೋದ್ರು ಇಬ್ಬರು ವ್ಯಕ್ತಿಗಳು, ಒಬ್ಬರು ಲಕ್ಷ್ಮಣ್ ಅಂತ, ಇನ್ನೊಬ್ಬರು ಕುಮಾರ್ ಅಂತ.
ಹೌದಾ? ಹಾಂ ಹಾಂ.
ಸೊ ಅದನ್ನ ಬ- ಅನುಮತಿ ಕೊಟ್ಟಿದ್ದಾರಾ ಏನು ಕೇಳೋಣ ಅಂತ ನಿಮ್ಮ ಸಬ್ ರಿಜಿಸ್ಟ್ರಾರ್ ಕರೆ ಮಾಡಿದ್ರೆ ನಾಲ್ಕು ಬಾರಿ ಮಾಡಿದೆ, ತೆಗಿಲಿಲ್ಲ. ವಾಟ್ಸಪ್ ಮೆಸೇಜ್ ಕಳಿಸಿದೆ, ರಿಪ್ಲೈ ಇಲ್ಲ ಸರ್.
ಹೌದಾ? ಓಕೆ.
ಸೊ ಅದಕ್ಕೆ ನಿಮ್ಮನ್ನಾದರೂ ಕೇಳೋಣ ಅಂತ ಫೋನ್ ಮಾಡಿದೆ.
ಅಲ್ಲ, ನನ್ನ ಗಮನಕ್ಕಿಲ್ಲ, ಯಾಕಂದರೆ ಅವರು is head of the office, ಇವರು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ.
ಹಾಂ,
ಬಟ್ ನನಗೆ ಮಾಹಿತಿ ಇಲ್ಲ ಅದು.
ಕೊಟ್ಟಿರಬಹುದು ಅಥವಾ ಕೊಡದೇನೆ ಇರ್ಬೋದು.
ಇರ್ಬೋದು.
ಕೊಡದೆ ಇವರೇನಾದರೂ ತೆಗೆದು ಕೆಲಸ ಮಾಡ್ತಾ ಇದ್ರೆ ಇವ್ರ ವಿರುದ್ಧ ಕಾನೂನು ಕ್ರಮ ಆಗುತ್ತೆ ಅಲ್ವಾ ಸರ್?
ಹ್ಞೂ. ಹೌದೌದು.
ಓಕೆ ಸರ್, ನಾನು ಇನ್ನೊಂದ್ಸಲ ಟ್ರೈ ಮಾಡ್ತೀನಿ. ಈಗ ನಿಮ್ಮ ಅಭಿಪ್ರಾಯ ನಾನು ಅದಕ್ಕೆ ಕೇಳೋಣ ಅಂತ, ನಿಮ್ಮ ಗಮನಕ್ಕಿಲ್ಲ ಅಂತಲೇ ಮಾಡ್ತೀನಿ ಸರ್ ನಾನು.
ಇನ್ನು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ಈಗಾಗಲೇ ಒಬ್ಬ ಸಿಬ್ಬಂದಿಯನ್ನು ವರ್ಗಾವಣೆ ಮಾಡಿದ್ದಾರೆ. ಲಂಚ ಸ್ವೀಕರಿಸಿದ ಆರೋಪದಡಿ ಆತನ ವರ್ಗಾವಣೆಯಾಗಿದ್ದರೆ ಅನುಮತಿ ಇಲ್ಲದೆ ರಜಾದಿನ ಸರ್ಕಾರಿ ಕಚೇರಿಯ ಬಾಗಿಲು ತೆಗೆದು ಕಡತಗಳ ಕೊಠಡಿಯಲ್ಲಿ ಕೆಲಸ ಮಾಡುತ್ತಿರುವ ಇವರ ವಿರುದ್ಧ ಯಾವ ರೀತಿಯ ಕ್ರಮ ಜರುಗಿಸಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ನೆರವಾಗಲು ಭಾನುವಾರ ಮಾತ್ರವಲ್ಲದೆ ಕಚೇರಿ ಕೆಲಸದ ವೇಳೆ ಮುಗಿದ ನಂತರ ಅಂದರೆ ಸಂಜೆ ಏಳು ಗಂಟೆಯಿಂದ ಪ್ರತಿನಿತ್ಯ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೆಲಸ ಮಾಡುವ ತಂಡವೇ ಒಂದಿದೆಯಂತೆ. ಇವರಿಗೆ ಯಾವುದೇ ಹಿರಿಯ ಅಧಿಕಾರಿಯ ಭಯ ಇಲ್ಲ. ಇನ್ನು ಜನಪ್ರತಿನಿಧಿಗಳ ಭಯವಂತೂ ಇಲ್ಲವೇ ಇಲ್ಲವಾಗಿದೆ ಬಿಡಿ. ಮಾಡಬಾರದ ಅನಾಚಾರವೆಲ್ಲ ಕಚೇರಿ ಕೆಲಸದ ವೇಳೆ ಮುಗಿದ ನಂತರವೇ ಈ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನಡೆಯುತ್ತಿರುವ ಆರೋಪಗಳು ಕೇಳಿಬಂದಿವೆ. ಹಾಗಾಗಿಯೇ ನಾನು ಮೊದಲೇ ಹೇಳಿದ್ದು, ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿ ರಿಯಲ್ ಎಸ್ಟೇಟ್ ದಂಧೆಕೋರರ ಅಡ್ಡೆಯಾಗಿದೆ ಎಂದು.
ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಕರೆ ಮಾಡಿದ ನಂತರ ಕೊನೆಗೂ ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಅವರು ಕರೆ ಸ್ವೀಕರಿಸಿದರು. ಅವರು ತಮ್ಮ ಸಿಬ್ಬಂದಿ ಪ್ರಕಾಶ್ ಎಂಬುವವರಿಗೆ ಅನುಮತಿ ನೀಡಿರುವುದಾಗಿ ಹೇಳಿದರಾದರೂ ಆ ವ್ಯಾಪ್ತಿಯಲ್ಲಿ ಪ್ರಕಾಶ್ ಎಂಬುವವರು ಇರಲೇ ಇಲ್ಲ. ಹಾಗಾಗಿ ಕುಮಾರಸ್ವಾಮಿ ಎಂಬ ಸಿಬ್ಬಂದಿಯನ್ನು ರಕ್ಷಣೆ ಮಾಡಿಕೊಳ್ಳಲು ತೀವ್ರ ಪ್ರಯತ್ನ ನಡೆಸಿದರು. ಕೊನೆಗೆ ಲಕ್ಷ್ಮಣ್ ಅವರನ್ನು ರಕ್ಷಿಸಿಕೊಳ್ಳಲು ಪ್ರಯತ್ನ ಮಾಡಿದರು.
ಸರ್, ಇವತ್ತು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬಾಗಿಲು ತೆಗೆದು ಇಬ್ಬರು ಕೆಲಸ ಮಾಡ್ತಾ ಇದ್ರು ನಿಮ್ಮ ರೆಕಾರ್ಡ್ ರೂಮಲ್ಲಿ.
ಹಾಂ,
ಸೊ ಅದಕ್ಕೇನಾದ್ರೂ ಅನುಮತಿ ಕೊಟ್ಟಿದ್ದೀರೇನೋ ಕೇಳೋಣ ಅಂತ ಫೋನ್ ಮಾಡಿದೆ ಸರ್.
ನಮ್ಮಲ್ಲಿ ಅದೇ ಚಿಕ್ಕಬಳ್ಳಾ ಚಿಂತಾಮಣಿ ಆಫೀಸ್ ಇವತ್ತು ಓಪನ್ ಇರ್ತದೆ ಭಾನುವಾರ. ನಮ್ಮದು ಒಂದೊಂದು ಆಫ್ ಅಲ್ಲಲ್ಲ ಅಲ್ಲ ಒಂದೊಂದು ಆಫೀಸ್ ಒಂದೊಂದು ದಿವಸ ಓಪನ್ ಇರ್ತದೆ.
ಚಿಂತಾಮಣಿ ಅಲ್ಲ ಸರ್, ಚಿಕ್ಕಬಳ್ಳಾಪುರ. ಹ್ಞೂ ಹಾಂ ಹಾಂ
ಬ ಸಂಡೇಸು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಎಲ್ಲ. ನಮ್ಮದು ಲಾಸ್ಟ್ ಸಂಡೇ ಓಪನ್ ಇತ್ತು.
ಹಾಂ ಹಾಗಾಗಿ ಇವತ್ತಿರಲ್ಲ.
ಅಲ್ಲ, ಇವತ್ತು ಇರೋದಿಲ್ಲ. ಒಂದು ಈ ಡಿಸ್ಟ್ರಿಕ್ಟಲ್ಲಿ ಒಂದು ಆಫೀಸ್ ಒಂದು ಸಂಡೇ ಓಪನ್ ಇರ್ತದೆ ಸರ್.
ಹ್ಞೂ ಸರ್, ಅದೇ ಹೋದ ವಾರ ನಮ್ದಿತ್ತು ಅಂದರೆ ಈ ಬಾರಿ ಇರಲ್ಲವಲ್ಲ ಚಿಕ್ಕಬಳ್ಳಾಪುರ.
ಹಾಲ್ ಹಾಲಿಡೇಸಲ್ಲಿ. ಹ್ಞೂ, ಅಲ್ಲ, ಇವತ್ತು ಇವತ್ತು ಇರೋದಿಲ್ಲ.
ಹಾಂ
ಚಿಕ್ಕಬಳ್ಳಾ ಚಿಂತಾಮಣಿನಲ್ಲಿ ಯಾವುದೋ ಒಂದು ಕೇಸ್ ಬಂದಿತ್ತಂತೆ, ಅದಕ್ಕೆ ಫೋನ್ ಮಾಡಿ ನಮ್ಮ ಸ್ಟಾಫ್ಗೆ ಕೇಳಿದ್ದಾರೆ.
ಹಾಂ
ಹಂಗ ಅದನ್ನ ಅದನ್ನ ಅವ್ರಿಗೆ ಕ್ಲಾರಿಫೈ ಮಾಡೋಕ್ಕೆ ಕೋರ್ಟ್ ಕೇಸ್ ಇರ್ತದಲ್ಲ, ಈಗ ಇಡೀ ಡಿಸ್ಟ್ರಿಕ್ಟು ಎಲ್ಲಿ ಬೇಕಾದ್ರೂ ರಿಜಿಸ್ಟರ್ ಮಾಡ್ಕೋಬೋದು ಸರ್ ಯಾವ್ದಾದ್ರು ಪ್ರಾಪರ್ಟೀಸು.
ಹಾಂ ಓಕೆ.
ಹಂಗಾಗಿ ಅಲ್ಲಿ ನಮ್ಮದು ಈಗ ಅಲ್ಲಿಗೆ ಹೋದಾಗ ಅಲ್ಲಿ ನೋಡಿ ವೆರಿಫೈ ಮಾಡ್ಲಿಕ್ಕೆ ಒಂದು ಕೇಳ್ತಾರೆ, ಕೋರ್ಟ್ ಕೇಸ್ ಯಾವುದೋ ಇದೆಯಾ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಅದಕ್ಕೆ ಕೇಳಿದ್ರಂತೆ, ಅದನ್ನ ನೋಡಕ್ ಹೋಗಿ ಹೇಳಿದ್ದಾರೆ ಸರ್.
ನೋಡಕ್ಕೆ ಹೋಗೋದಕ್ಕೆ ನಿಮ್ಮ ಅನುಮತಿ ಏನು ಬೇಕಾಗಿಲ್ವ? ಅವರು ನೋಡ್ಕೋಬೋದು ಸರ್?
ಕೇಳಿದಾರೆ ಕೇಳಿದಾರೆ ಅದನ್ನ ಕೇಳಿದಾರೆ ಕೇಳಿದಾರೆ.
ನಿಮ್ಮನ್ನು ಕೇಳಿದಾರಾ? ಈ ಲಕ್ಷ್ಮಣ್ ಅನ್ನೋರು ಏನು ಸರ್ ಡಿಸಿಗ್ನೇಷನ್ನು ಆಫೀಸಲ್ಲಿ?
ಲಕ್ಷ್ಮಣ್ ಅಂತ ಯಾರಿಲ್ಲ, ನಮ್ಮ ಕುಮಾರ್ ಇದ್ದಾನೆ. ಕುಮಾರ್ ಆಪರೇಟರ್ ಹೋಗಿ ನಮ್ಮ ಮ- ಪ್ರಕಾಶ್ ಇದ್ದಾರೆ ಎಸ್ ಡಿ ಎ.
ಅಲ್ಲಲ್ಲ, ನಾನು ಹೋದಾಗಿದ್ದಿದ್ದು ಕುಮಾರು ಮತ್ತು ಲಕ್ಷ್ಮಣ್ಣು.
ಹ್ಮ್
ಲಕ್ಷ್ಮಣ್ ಅನ್ನೋರು ಕಚೇರಿ ಸಿಬ್ಬಂದಿನ ಅಲ್ವಾ
ಲಕ್ಷ್ಮಣ್ ಅಂತ ಯಾರಿಲ್ಲ ನಮ್ಮಲ್ಲಿ, ಕುಮಾರ್ ಕುಮಾರ್ ಇದ್ದಾನೆ.
ಸರ್? ಈಗ ನಾನು ನಿಮಗೆ ಒಂದು ಸ್ಕ್ರೀನ್ಶಾಟ್ ಫೋಟೋ ಕಳಿಸ್ತೀನಿ. ಲಕ್ಷ್ಮಣ್ ಅನ್ನೋರು ಕಚೇರಿ ರೆಕಾರ್ಡ್ ರೂಮಲ್ಲಿದ್ದವರು. ನಾನು ಕೇಳ್ತಾ ಇರೋದು ನಿಮ್ಮನ್ನು.
ಹ್ಮ್
ಕುಮಾರ್ ಅಂತ ಒಬ್ಬರು, ಲಕ್ಷ್ಮಣ್ ಅಂತ ಒಬ್ಬರು, ಇಬ್ಬರಿದ್ದರು.
ಹ್ಮ್
ಲಕ್ಷ್ಮಣ್ ಅನ್ನೋರು ನಿಮ್ಮ ಕಚೇರಿ ಸಬ್ ರಿಜಿಸ್ಟರ್ ಕಚೇರಿ ಸಿಬ್ಬಂದಿನ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಅವ್ನು ಡಾಕ್ಯುಮೆಂಟ್ ರೈಟ್ರು ಹೊರಗಡೆ ಇದ್ದಂತೆ ನಮ್ಮ.
ಅವ್ರಿಗೆ ಹಾಗಾದರೆ ಅವರು ಒಳಗಡೆ ಬರೋದಕ್ಕೆ ಅನುಮತಿ ಇದೆಯಾ ಕಚೇರಿ ಒಳಗೆ ಬರೋದಕ್ಕೆ? ಭಾನುವಾರ ಅದು ನಿಮ್ಮ ಅನುಮತಿ ಇಲ್ಲದೆ ನೀವಿಲ್ಲದೆ ಇರುವಾಗ. ಹಲೋ,
ಇಲ್ಲ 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 ಇಲ್ಲ
ಹಾಂ ಸರ್, ಇಲ್ಲ. ಹಾಗಾದರೆ ಬಂದಿದ್ದಾರೆ ಲಕ್ಷ್ಮಣ್ ಅನ್ನೋರು. ಹಾಗಾದರೆ ಎಂಪ್ಲಾಯ್ ಅಲ್ವಲ್ಲ ಸರ್? ನಾನು ನ್ಯೂಸ್ ಮಾಡಿಬಿಡ್ತೀನಿ, ಇರಲಿ, ಮತ್ತೆ ನನ್ನ ಫರ್ದರ್ ಡಿ ಸಿ ಅವ್ರು ನೋಡ್ಕೊಳ್ಳಿ
ಅಲ್ಲ, ಅದು ಡಾಕ್ಯುಮೆಂಟ್ ರೈಟ್ರು ಸರ್ ಅವನು, ಅಶ್ವತ್ಥನಾರಾಯಣ ಅವರು ಡಾಕ್ಯುಮೆಂಟ್ ರೈಟ್ರು.
ಸರ್. ಯಾರು? Lakshman doc
Lakshman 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 document licence ಐತೆ ನಮ್ಮ ಈಗ ಹೊರಗಡೆ ಇರ್ತಾರಲ್ಲ ಡಾಕ್ಯುಮೆಂಟ್ ರೈಟ್ಸ್ಗಳಿದ್ದಾರೆ ಅವರು.
ಹಾಂ, ಅಂದರೆ ಸ್ಟಾಂಪ್ ಎಂಟ್ರ್ ಥರ.
Stamp stamp and stamp and ಹ್ಞೂ
ಸ್ಟಾಂಪ್ ಎಂಟ್ರು ಕಚೇರಿ ಒಳಗಡೆ ಏನು ಸರ್ ಅದು ರಜಾ ದಿವಸ ಬರೋದಕ್ಕೆ ಅವಕಾಶ ಇರುತ್ತಾ, ಸಾಧ್ಯತೆಗಳು?
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮಾಡಬಾರದ ಕೆಲಸಗಳು ಮಾಡುತ್ತಿದ್ದರೂ ಹೇಳೋರು ಕೇಳೋರು ಯಾರೂ ಇಲ್ಲ ಎಂಬುದಕ್ಕೆ ಇದೊಂದು ನಿದರ್ಶನ. ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನು ಭಾನುವಾರ ತೆಗೆದು ಕಡತಗಳ ಕೊಠಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಈ ಇಬ್ಬರು ವ್ಯಕ್ತಿಗಳು ಇವರಿಗೆ ಭಾನುವಾರ ಬಾಗಿಲು ತೆಗೆಯಲು ಅನುಮತಿ ನೀಡದಿದ್ದರೂ ಹೇಗೆ ಬಂದರು, ಇವರು ರಜಾ ದಿನ ಕಡತಗಳ ಕೊಠಡಿಯಲ್ಲಿ ಮಾಡಿದ ಕೆಲಸಗಳೇನು ಎಂಬ ಇತ್ಯಾದಿ ವಿಚಾರಗಳ ಬಗ್ಗೆ ತನಿಖೆ ನಡೆಯಬೇಕಿದ್ದು, ಇವರ ವಿರುದ್ಧ ಜಿಲ್ಲಾಧಿಕಾರಿಗಳು ಯಾವ ರೀತಿಯ ಕ್ರಮ ವಹಿಸಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. News bureau, C T V news, Chikkaballapur.